ಕಾಲ್ ರೀ ಅದ್ರ ಸಲುವಾಗಿ ದವಾಖಾನೆ ಸಲ ಬಂದ್ ಬಂದಿರಬಹುದ್ರಿ ತುಳದ ಏನು ಪ್ರಾಬ್ಲಮ್ ಇಲ್ರಿ ಎಲ್ಲ ಸುಳ್ಳುರಿ ಎಲ್ಲ ಒಳಗೆ ಏನೋ ಸಮಸ್ಯೆ ಇಲ್ರಿ ಬೆಂಗ್ಳು ಮನ್ಯಾಗ ಅಲ್ಲಿ ಏನೋ ಸಮಸ್ಯೆ ಇಲ್ಲ ಮತ್ ಇವತ್ತು ಒಮ್ಮೆ ಹೆಂಗ್ ಆಡತ್ತೀ ನಿಮ್ ಮಗ ಚೆಂದ್ರಿ ಅಗದಿ ಏನ್ರಿ ಆಡೋದು ಅಗದಿ ನಮ್ಮ ಉತ್ತರ ಕರ್ನಾಟಕ ಬೇಕಾದ್ರಿ ನಾವ್ ಅಂತ ಹೇಳಿ ಹೆಸರ ಹೆಸರು ಗಳಿಸ್ಬೇಕಿರಿ ನಮ್ಮ ನಮ್ ಮನಸ್ಸಿ ಅನ್ನಿಸ್ತಾ ಸುಮಾರು ಅನ್ನಿಸ್ತಾತಿರಿ ಏನ ಆರಾಮ ಗೆಲ್ದ ಬರ್ದಿ ಹೆಚ್ಚು ನೋಡ್ರಿ ನಾವ್ ಆಗ ಸುಮಾರು ಅನ್ಸೈತಿರಿ ತಗದ ಅವನ್ ಕಾಲ್ ನೋವಿಂದ ಹಸಿಂದು ತೆಗ್ದಿರ್ಬೇಕ್ರಿ ಉಳ್ದ ಸಮಸ್ಯೆ ಹೇಳಿ ಏನ ಇದನ್ ಚಲುವಾಗಿ ತೆಗ್ದಿರಿ ಅಂದ್ರ ಅವನ್ ಜರ ಕಾಲ್ ಚಲುವಾಗಿ ದವಾಖಾನಾಗ

மத்த அவ ஆட்ல அகதீந்தாஸ்ட் தசேதிரி தந்திரி இல்யா கே இன் லாஸ்ட்ரி மந்திரி இதர்ல ஓடல முந்த மசே அம்மா அகதே நான் அல்ல எட்ட மந்திர் ஒழுகி அவனுமந்தொபிரி ಮತ್ತ ಗೋಲ್ಡ್ ಸುರೇಶ್ ಒಬ್ರಿ ಏನೋ ಚಂದ ಚಂದ್ರಿ ನಮ್ ಉತ್ತರ ಕರ್ನಾಟಕ ಒಳಗ್ರಿ ಮತ್ತ ಎಲ್ಲಾರೊಳಗ್ರಿ ಒಳಗ ಓಟಿಂಗ್ದೊಳಗ ಎಲ್ಲಾ ಹೇಳ್ತಾರೀ ನಾವ್ ಯಾವ ಗೋಲ್ಡ್ ಸುರೇಶ್ ಈ ಕಡೆ ಹೋಯನ್ರಿ ಎಲ್ಲಾ ನಾವ್ ಹೋಗ ವೋಟ್ ಮಾಡ್ತೀವ್ರಿ ಮತ್ತ ಹಿಂಗ ಬೆಳಿಲ್ರಿ ನಾವ್ ಅವನ್ ಅವನ್ ಹೆಸರು ಹಿಂಗ್ ಬೆಳೀಲ್ರಿ ನಾವ್ ಎಲ್ಲಾ ಕಡೆ ಒಂದ್ ಆಸೆ ಐತಿರಿ ಹಿಂಗ ಬೆಳದಿ ಬೆಳಿಲಿ ಅಗದಿ ಗರೀಬ್ ಮನ್ಯಾನ ಹೋಗಿ من کله نه په منځي یو د عجائبې تر منځي نیمه سرې شیکار شوګړ نارابګړ